ಒಂಟಿಯಾಗಿ ಜೀವನವನ್ನು ಎದುರಿಸುವವರಿಗೆ ಜೊತೆ ಇಲ್ಲದ ನೆರಳು ಇಲ್ಲ, ದಿಕ್ಕಿಲ್ಲ, ದಶೆ ಇಲ್ಲ. ಅವರ ಜೀವನದಲ್ಲಿರುವುದೆಲ್ಲ ದೇವರು ಮಾತ್ರ. ಅವರ ಬಳಿ ಆಸ್ತಿಪಾಸ್ತಿಯೂ ಇಲ್ಲ, ಅವರನ್ನು ಬೆಂಬಲಿಸುವರೂ ಇಲ್ಲ, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವರೂ ಇಲ್ಲ. ಅವರಿಗೊಬ್ಬ ಜೊತೆ ಇದ್ರೂ ಕೂಡ ಗಮನ ಕೊಡದ ಗಂಡಸರು ಇರ್ತಾರೆ. ಕೆಲವೊಮ್ಮೆ ಮದುವೆ ವೇದಿಕೆಯಲ್ಲಿ ಮಾಡಿದ ಪ್ರತಿಜ್ಞೆಗಳನ್ನೆಲ್ಲ ಮರೆತು ಬಿಡ್ತಾರೆ, ಒಂಟಿಯಾಗಿ ಬಿಟ್ಟು ಹೋಗ್ತಾರೆ. ಕೆಲವರು ಜೀವಂತವಾಗಿದ್ರೂ ಪಕ್ಕದಲ್ಲೇ ಇದ್ರೂ ಯಾವುದೇ ಪ್ರಯೋಜನವಿಲ್ಲ. ಕೆಲವರು ಹಾಸಿಗೆ ಮೇಲೆ ಬಿದ್ದೇ ನಿಷ್ಪ್ರಯೋಜಕರಾಗಿರುತ್ತಾರೆ. ಅವರ ಸೇವೆ ಮಾಡಬೇಕಾಗ್ತದೆ. ಇಂಥ ಮಹಿಳೆಯರು ಇದ್ದಾರೆ. ಅವರು ಗಂಡನಿಗೆ ಸೇವೆ ಮಾಡಬೇಕಾಗ್ತದೆ. ಗಂಡ ಎಂದರೆ ಹೆಂಡತಿ ಮತ್ತು ಮಕ್ಕಳನ್ನು ಪೋಷಿಸುವವನು, ಹೆಂಡತಿ ಮತ್ತು ಮಕ್ಕಳನ್ನು ಭರಿಸುವವನು. ಗಂಡ ಎಂಬ ಹೆಸರಿಗೆ ಅರ್ಥ ಇದಾಗಿದೆ. ಆದರೆ ಗಂಡನೇ ಭಾರವಾಗಿ ಬಿಟ್ಟಾಗ ಇಂಥ ಮಹಿಳೆಯರು ಯಾವತ್ತಿಗೆ ನೋಡಬೇಕು? ಅವರಿಗೆ ಆಶ್ರಯ ಯಾರು, ಆಧಾರ ಯಾರು? ಕೆಲವರು ಗಂಡಸರು ತುಂಬ ಕಿರುಕುಳ ನೀಡುತ್ತಾರೆ. ರಸ್ತೆಯಲ್ಲಿ ಚಿಂತೆಕಾಯಿ ಹೊಡೆಯುವಂತೆ ಹೊಡೆಯುತ್ತಾರೆ. ಹೊಡೆದು ಹೊಡೆದು ಅವರನ್ನು ಅನಾರೋಗ್ಯಕ್ಕೆ ಗುರಿ ಮಾಡುತ್ತಾರೆ. ನೀವು ಇದನ್ನು ಹೊರಗೆ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಇವರಿಗೆ ಮನೆಯಲ್ಲಿ ಹೇಳಿದರೂ ಅಷ್ಟೇ, ಯಾವುದೇ ಶುಭಾರಂಭವಿಲ್ಲ. ನಿನ್ನ ಜೀವನವನ್ನ ನೀನೇ ಬದುಕು, ನಮ್ಮ ಕುಟುಂಬದ ಹೆಸರು ಕೆಡಿಸ್ಬೇಡಂತೆ. ಅತ್ತೆ ಮನೆಯಲ್ಲೂ, ಹುಟ್ಟಿದ ಮನೆಯಲ್ಲಿ, ಮೇವಿನ ಮನೆಯಲ್ಲಿ ಎಲ್ಲೂ ಆಧಾರವಿಲ್ಲದೆ ಅದಕ್ಕಾಗಿಯೇ ಪರಿಶುದ್ಧ ಗ್ರಂಥದಲ್ಲಿ ಏಷ್ಯಾ 54ರಲ್ಲಿ ಒಂದು ಮಾತಿದೆ, ಗಾಳಿ ಬಿರುಗಾಳಿಯಿಂದ ಅತ್ತಿತ್ತ ತೂಗಾಡುವಳಂತೆ, ನಿನ್ನ ಆಚರಣೆಗಳೊಂದಿಗೆ ನಾನು ಕಟ್ಲಾಗದಿದ್ರೂ ಕಟ್ಟಲ್ಲ. ನೀವು ಯೋಚಿಸ್ತೀರಿ ಹೇಗೆ ಸಾಧ್ಯ ಅಂತ. ಆದರೆ ದೇವರನ್ನಿಷ್ಟು ನಂಬೋರಿಗೆ ಎಲ್ಲವೂ ಸಾಧ್ಯ.